Madhugiri ತಾಲೂಕಿನ ಶ್ರಾವಣನಹಳ್ಳಿ ಗ್ರಾಮದಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಜಂಟಿ ಕಾರ್ಯದರ್ಶಿ ಎಸ್ಎನ್ ಬಾಬು ಹುಟ್ಟುಹಬ್ಬದ ಅಂಗವಾಗಿ ಆರೋಗ್ಯ ಶಿಬಿರ ಹಾಗೂ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಿಸಲಾಯಿತು. ಶ್ರೀದೇವಿ ಚಾರಿಟಬಲ್ ಟ್ರಸ್ಟ್ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಡಾಕ್ಟರ್ ಹರಿಣಿ, ಡಾಕ್ಟರ್ ಚೇತನಯ್ಯ, ಡಾಕ್ಟರ್ ಸಾದಿಕಾ, ಮುಖ್ಯ ಶಿಕ್ಷಕ ಶಿವಪ್ಪ, ಎಸ್ಡಿಎಂಸಿ ಮಾಜಿ ಅಧ್ಯಕ್ಷ ಶಿವಶಂಕರ್, ನಾಗರಾಜು, ಆದಿನಾರಾಯಣ್ ಸೇರಿ ಹಲವರು ಭಾಗಿಯಾಗಿದ್ರು. ಈ ವೇಳೆ ಅನೇಕ ಮಂದಿ ಸಾರ್ವಜನಿಕರು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡ್ರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಶೇಖರ್, ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುವುದರಿಂದ ಆರೋಗ್ಯ ಜೀವನ ಕಾಪಾಡಿಕೊಳ್ಳಲು ಅನುಕೂಲವಾಗುತ್ತೆ ಎಂದಿದ್ದಾರೆ. ಆರೋಗ್ಯವಾಗಿದ್ರೆ ಸುಖವಾಗಿ ಜೀವನ ಮಾಡಲು ಸಾಧ್ಯ, ಇಲ್ಲದಿದ್ದರೆ ದುಡಿಮೆಯ ಸಂಪೂರ್ಣ ಹಣವನ್ನ ಆಸ್ಪತ್ರೆಗೆ ಇಡಬೇಕಾಗತ್ತೆ. ಹಾಗಾಗಿ ವೈದ್ಯರ ಸಲಹೆ ಹಾಗೂ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಬೇಕು ಎಂದಿದ್ದಾರೆ. ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿ ಎಸ್ಎನ್ ಬಾಬು ಮಾತನಾಡಿ, ಹುಟ್ಟುಹಬ್ಬವನ್ನ ಆಡಂಬರದ ಆಚರಣೆ ಮಾಡುವ ಬದಲು ನಮ್ಮ ಗ್ರಾಮದಲ್ಲಿ ಆರೋಗ್ಯ ತಪಾಸಣೆ ಮಾಡಿಸಿರುವುದು ಹಾಗೂ ಅಸಹಾಯಕರಿಗೆ ನೆರವಾಗುವ ನಿಟ್ಟಿನಲ್ಲಿ ಇಂತಹ ಕೆಲಸವನ್ನ ಮಾಡಬೇಕು ಎಂದಿದ್ದಾರೆ. ಕಾಂಗ್ರೆಸ್ ಪಕ್ಷ ನನಗೆ ಉತ್ತಮ ಸ್ಥಾನಮಾನ ನೀಡಿದ್ದು, ಮುಂದಿನ ದಿನಗಳಲ್ಲಿ ಸ್ಥಳೀಯವಾಗಿ ರಾಜಕೀಯದಲ್ಲಿ ಅವಕಾಶ ನೀಡಿದರೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಸಿದ್ಧನಿದ್ದೇನೆ ಎಂದಿದ್ದಾರೆ.
ಮೆಡಿಕಲ್ ಕಾಲೇಜಿನಿಂದ ಕಣ್ಣಿನ ತಪಾಸಣೆ ಶಿಬಿರ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರನ ಮಾಡ್ತಾಯಿದ್ದೀವಿ. ಏನಂದರೆ ಎಲ್ಲೆಲ್ಲೋ ಮಾಡೋದು ಬದಲು ಇಲ್ಲಿ ನಮ್ಮೂರಲ್ಲಿ ಮಾಡಬೇಕು ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಇಲ್ಲಿ ಮಾಡ್ತಾಯಿದ್ದೀವಿ. ಅಂದರೆ ನನ್ನ ಹುಟ್ಟುಹಬ್ಬದಕ್ಕೋಸ್ಕರ ಊರಿಗೆ ಏನಾದರೂ ಇದು ಮಾಡಬೇಕು ಅಂತ, ಏನೇನೋ ಬೇಡ, ನಾವು ಎಲ್ಲ ಜನಕ್ಕೂ ಆಡಂಬರ ಬೇಡ, ಏನು ಬೇಡ ಅಂತ ಹೇಳ್ಬಿಟ್ಟು ಜನಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್. ಪ್ರವೇಶ ಮಾಡುವಂಥದ್ದು ಏನಾದರೂ ಯೋಜನೆ ಇದೆಯಾ?
ರಾಜಕೀಯ ಅವೆಲ್ಲ ಏನೂ ಇಲ್ಲ, ರಾಜಕೀಯವಾಗಿ ಅವೆಲ್ಲ ಇಲ್ಲಿ ಏನೂ ಇಲ್ಲ.
ಹ್ಮ್. ಹ್ಮ್ ಹ್ಮ್.
ಸುಮ್ಮನೆ ನನ್ನ ಊರಲ್ವ ಇದು, ಅದಕ್ಕೋಸ್ಕರ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್.
ನಾವೆಲ್ಲೇ ಇದ್ರೂ ನಾನು ಎಲ್ಲಿ ಬೆಂಗಳೂರಾಗಿದ್ದರು, ತುಮಕೂರಾಗಿದ್ದರು, ಶ್ರಾವಣಹಳ್ಳಿ ಬಾಬು ಅಂತಲೇ ನಾನು ಇದು ಮಾಡ್ಕೊಂಡು, ನಾನು ದೊಡ್ಡಬಳ್ಳಾಪುರದಾಗ ಇದ್ದೀನಿ.
ಹ್ಮ್ ಹ್ಮ್.
ಆದ್ರೂ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಓಟಿ ನನಗೆ ಇಲ್ಲಿ ಆಧಾರ್ ಕಾರ್ಡು ಅದೆಲ್ಲ ಇಲ್ಲಿದೆ ಇರೋದು.
ಓಟು.
ಹಳ್ಳಿ ಜನ ಎಲ್ಲ ಕೆಲಸಗಳಿಗೆ ಹೋಗ್ತಾರೆ, ಅವ್ರ ಸ್ವಂತ ಕೆಲಸಗಳು ಎಲ್ಲ ಮಾಡ್ಕೊಂಡಿರ್ತಾರೆ. ಅವರು ಆರೋಗ್ಯದ ಕಡೆ ಗಮನ ಕೊಡಲ್ಲ. ಈಗ ಬೆಳಿಗ್ಗೆ ಎದ್ದು ಅವ್ರ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಬರ್ತಾರೆ, ಮಲಗ್ತಾರೆ. ಅವ್ರು ಏನು ಸಣ್ಣ ಪುಟ್ಟ ಏನು ನೆಗಡಿ ಆಯಿತು, ಕೆಮ್ಮಾಯಿತು ಅಂದರೆ ಸುಮ್ಮನೆ ಯಾವುದೋ ಮಾತ್ರೆ ತಗೊತಾರೆ, ಅದು ಇದು ಮಾಡ್ಕೊಂಡು ನುಂಗ್ಬಿಟ್ಟು ಹಂಗೆ ಮನ್ಕೊಬಿಡ್ತಾರೆ. ಅವ್ರಿಗೇನೋ ಒಳ್ಳೇದಾಗಲಿ ಅಂದರೆ ಮೆಡಿಕಲ್ ಕ್ಯಾಂಪ್ ಇವರು ಕಾಲೇಜಿಂದ ಕರೆಸ್ಕೊಂಡು ಏನಾಗಿದೆ ಇವಾಗ ಶುಗರು, BP, thyroid ಇದೆಲ್ಲ ಏನೇನಾಗಿದೆ ಅಂತ ಚೆಕ್ ಮಾಡಿ ಅವ್ರಿಗೊಂದು ಮನವರಿಕೆ ಮಾಡಿಸಿ, ಮತ್ತು ಹೆಂಗಿರಬೇಕು ನೀವು, ಏನು ಊಟ ಮಾಡಬೇಕು, ಏನು ಇದು ಮಾಡಬೇಕು ಅಂತ ಎಲ್ಲ ಡಾಕ್ಟ್ರು ಹೇಳ್ತಾರೆ. ಅದ್ರ ಪ್ರಕಾರ ಇದ್ದು ಏನು ಕೊಡಗೇನಹಳ್ಳಿಯಲ್ಲಿ ಅಂದರೆ ಇಲ್ಲಿ ಏನು ಇಲ್ಲೇನು ಇವಾಗ ಇದು ಮಾಡ್ತಾರೆ ಅವರು ಮಂಗಳವಾರ ಅಲ್ಲಿ ಕೊಡಗೇನಹಳ್ಳಿಗೆ ಬರ್ತಾರೆ.
ಸೆಲೆಕ್ಷನ್ ಆಗಿದೆ.
ಅಲ್ಲಿ ಅವ್ರಿಗೆ ಕನ್ನಡಕ ಎಲ್ಲ ಕೊಡ್ತಾರೆ, ಫ್ರೀಯಾಗಿ ಇದು ಮಾಡ್ತಾರೆ. ಸುತ್ತಮುತ್ತ ನಮ್ಮ ಸುತ್ತಮುತ್ತ ಊರುಗಳಿಗೆಲ್ಲ ಹೇಳಿದ್ದೀವಿ. ಹಂಗೆ ಒಂದು 100 ಜನ ಮೇಲೆ ಬರ್ತಾರೆ, 100, 150, 200, 200 ಜನದ ಮೇಲೆ ಬರ್ತಾರೆ. ಅಂದರೆ ಹೆಂಗೆ ಅಂದರೆ ಬಂದು ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಂಗಾಗಿ ನಮಗೆ ಜನ ಕಾಣಿಸಲ್ಲ. ಹೆಂಗೆ ಅಂದರೆ ಇಲ್ಲಿ ಮೆಡಿಕಲ್ ಕ್ಯಾಂಪ್ ಯಾವ ಥರ ಅಂದರೆ ಬಂದರೆ ತೋರಿಸ್ಕೊಳ್ತಾರೆ ಹೋಗ್ತಾರೆ, ಬಂದರೆ ತೋರಿಸ್ಕೊಳ್ತಾರೆ ಹೋಗ್ತಾರೆ, ಆ ಥರ. ಅದು ನೋಡೋಣ, ಎಲ್ಲ ನಮ್ಮ ನಮ್ಮ ಊರಿನ ಇದಿರ್ಬೋದು, ನಮ್ಮ ಅನುಯಾಯಿಗಳು ಏನು ಹೇಳ್ತಾರೋ ಅದ್ರ ಮೇಲೆ ನಾನು ರೆಡಿ ಇದ್ದೀನಿ. ಈಗ ಆಲ್ರೆಡಿ ನಾನು KPCC ಕಾರ್ಮಿಕ ವಿಭಾಗದಲ್ಲಿ ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಇದು ಮಾಡ್ತಾಯಿದ್ದೀನಿ.
ಹಾಲುಮತ ತಾಲೂಕು ಅಧ್ಯಕ್ಷರಾಗಿದ್ರಿ.
ಮತ್ತು ಹಾಲುಮತ ಮಹಾಸಭಾ ತಾಲೂಕು ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ.
ಎಲ್ಲಿ ಇಡೀ ರಾಜ್ಯ ಸುತ್ತಾ ಇದ್ದೀನಿ ನಾನು.
ಹಾಂ ಹಾಂ ಹಾಂ.
ಎಲ್ಲಿ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಗಾದ್ರೂ ಏನೇ ಪ್ರೋಗ್ರಾಮ್ ಆದರೂ ಹೋಗ್ತೀನಿ ನಾನು. ವೈಯಕ್ತಿಕವಾಗಿ ಎಲ್ಲೆಲ್ಲೋ ಹೋಗೋ ಬದಲು ನಮ್ಮೂರಲ್ಲಿ ಏನೋ ಮಾಡಬೇಕು ಅಂತ ನಮ್ಮ ಇದು, ಹಾಗಾಗಿ ಇದು ಮಾಡ್ತಾಯಿದ್ದೀನಿ.
ಓಕೆ.
Siraj Ahmed, Prajashakti TV, Madhugiri.